ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಅನಿಲ್ ಸಿರಿಗೆರೆ ಮಾತನಾಡ್ತಾ ಇದ್ದೀನಿ. ನಾನು ಒಂದು ವಿಷಯದ ಬಗ್ಗೆ ಮಾತನಾಡೋಣ ಅಂತ ಬಂದಿದ್ದೀನಿ ಇವತ್ತು. ಸಾಮಾನ್ಯ ವ್ಯಕ್ತಿ ಸಮರ್ಥನಾದಂತಹ ವಿಷಯವನ್ನು ಕುರಿತು ಮಾತನಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ಕೆನಡಾ ದೇಶದಲ್ಲಿ ನಡೆದಂತಹ ಒಂದು ಸತ್ಯಕಥೆ ಸ್ನೇಹಿತರೆ. ಹೌದು, ಕೆನಡಾ ದೇಶದಲ್ಲಿನ ಅತ್ಯಂತ ಪ್ರಸಿದ್ಧ ವೈದ್ಯರಲ್ಲಿ ಒಬ್ಬರಾಗಿರುವಂತಹ ವಿಲಿಯಂ ಓಸ್ಲರ್ ರವರ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ವಿಲಿಯಂ ಓಸ್ಲರ್ ರವರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಬಹಳ ಚಿಂತೆಗೊಳಗಾದಂತಹ ಒಬ್ಬ ವ್ಯಕ್ತಿ. ಅವರಿಗೆ ಅವರ ಭವಿಷ್ಯದ ಚಿಂತೆ ಬಹಳ ಇತ್ತು. ನನ್ನ ಜೀವನ ಹೇಗಿರುತ್ತೋ, ನಾನು ಡಾಕ್ಟರ್ ಆಗ್ತೀನಾ, ಡಾಕ್ಟರ್ ಓದೋದಕ್ಕೆ ಇಷ್ಟೊಂದು ಪುಸ್ತಕಗಳನ್ನು ಓದಬೇಕಾ, ಇಷ್ಟು ನನ್ನಿಂದ ಓದೋಕ್ಕಾಗುತ್ತಾ, ಒಂದು ವೇಳೆ ನಾನು ಇವನ್ನೆಲ್ಲ ಓದಿದರೆ ನಾನು ಪರೀಕ್ಷೆಯಲ್ಲಿ ಇವುಗಳನ್ನೆಲ್ಲ ನೆನಪಿಟ್ಕೊಂಡು ಉತ್ತೀರ್ಣನಾಗ್ತೀನಾ, ಈ ರೀತಿಯ ಒಂದು ಆಲೋಚನೆಗಳು ಇವರನ್ನು ಬಹಳ ಕಾಡ್ತಾ ಇದ್ವು. ಒಂದು ವೇಳೆ ನಾನು ಪರೀಕ್ಷೆಯಲ್ಲಿ ಪಾಸಾದರೂ ಕೂಡ ನಾನು ಮುಂದೆ ಕೆಲಸ ಹೇಗೆ ಮಾಡ್ತೀನಿ, ಅಥವಾ ನಾನೇ ಸ್ವತಃ ಒಂದು ಡಾಕ್ಟ್ರೇಟನ್ನು ಪಾಸ್ ಮಾಡಿರೋದ್ರಿಂದ ಒಂದು ಪ್ರಾಕ್ಟೀಸನ್ನು ಮಾಡಲಾ, ಅದಕ್ಕಾದರೂ ಹಣ ಬೇಕಲ್ವಾ, ಅದೃಷ್ಟ ಬೇಕಲ್ವಾ, ಹೇಗೆ ನನ್ನ ಜೀವನ ಹೇಗೆ, ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನನ್ನ ಜೀವನ ಹೇಗಿರುತ್ತೆ, ನನಗೆ ಜೀವನದಲ್ಲಿ ಯಶಸ್ಸು ಸಿಗುತ್ತಾ, ಹೀಗೆ ಹಲವು ಯೋಚನೆಗಳು ಅವರನ್ನು ಕಾಡ್ತಾ ಇತ್ತು. ಈ ಹಲವಾರು ಯೋಚನೆಗಳಿಂದ ಅವರ ಮನಸ್ಸು ಒಂದು ರೀತಿಯ ಗೊಂದಲಕ್ಕೆ ಒಳಗಾಗಿತ್ತು ಸ್ನೇಹಿತರೆ. ಆದರೆ ಇಂತಹ ವ್ಯಕ್ತಿ ಮುಂದೆ ಹೆಸರಾಂತ ಜಾನ್ ಹಾಪ್ಕಿನ್ಸ್ ಅನ್ನುವಂತಹ ಸಂಸ್ಥೆಯ ಅಭಿವೃದ್ಧಿಗೆ ಕಾರಣಕರ್ತರಾಗ್ತಾರೆ ಅಂತ ಹೇಳಿದರೆ ನೀವು ನಂಬಲೇಬೇಕಾಗ್ತದೆ. ಹೌದು, ಪ್ರಪಂಚದ 4 ಪ್ರಮುಖ ವಿಶ್ವವಿದ್ಯಾನಿಲಯಗಳಲ್ಲಿ ಇವರು ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಆಕ್ಸ್ಫರ್ಡ್ನಂತಹ ವೈದ್ಯ ವಿಭಾಗದಲ್ಲಿ ಮಹಾ ಪ್ರಾಧ್ಯಾಪಕರಾಗಿ ಕೆಲಸವನ್ನು ಮಾಡ್ತಾರೆ. ಇಂಗ್ಲೆಂಡ್ ಸರ್ಕಾರ ಇವರಿಗೆ ಹಲವು ಸನ್ಮಾನ ಗೌರವಗಳನ್ನು ನೀಡಿ ಗೌರವಿಸಿದೆ ಸ್ನೇಹಿತರೆ. ಹೌದು, ಹಾಗಾದರೆ ಇಷ್ಟೆಲ್ಲ ಅವರು ಹೇಗೆ ಸಾಧನೆ ಮಾಡಿದರು ಅಂತ ನಾವು ನೋಡಿದಾಗ ಅವರೇ ಒಂದು ಕಡೆ ಹೇಳ್ತಾರೆ, ನನ್ನ ವಿದ್ಯಾರ್ಥಿ ಜೀವನದಲ್ಲಿನ ಭವಿಷ್ಯ ಮತ್ತು ಭೂತಕಾಲದ ಚಿಂತನೆಗಳನ್ನು ನಾನು ಬಿಟ್ಟು ವರ್ತಮಾನದಲ್ಲಿ ಬದುಕೋದನ್ನು ಕಲಿತೆ. ನನ್ನ ಪ್ರಕಾರ ಭವಿಷ್ಯವು ಇಂದೇ ನಿರ್ಧಾರಗೊಳ್ಳುತ್ತದೆ. ನಿನ್ನೆಯ ಚಿಂತೆಯನ್ನು ಬಿಡಿ ಮತ್ತು ನಾಳಿನ ಯೋಚನೆಗಳನ್ನು ಬಿಟ್ಟು ಬಿಡಿ. ಈ ಕ್ಷಣ ಕಾರ್ಯೋನ್ಮುಖರಾಗಿ ದಕ್ಷತೆಯಿಂದ ಕೆಲಸ ಮಾಡಿ, ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರುವುದು ಕಡು ಸತ್ಯ ಅಂತ ಹೇಳ್ತಾರೆ ಅವರು. ಹೌದು, ಈ ವಿಲಿಯಂ ಓಸ್ಲವರಂತೆ ವರ್ತಮಾನದಲ್ಲಿ ಬದುಕುವ ಬಗ್ಗೆ ನಮ್ಮ ಭಾರತೀಯರು ಕೂಡ ಹಲವು ಬಾರಿ ಹೇಳಿರುವುದನ್ನು ನಾವು ಕಾಣ್ತೀವಿ. ಅದರಲ್ಲಿ ಉದಾಹರಣೆಗೆ ಹರಿದಾಸರು ಹೇಳುವಂತೆ, ಇಂದಿನ ದಿನ ಒಳ್ಳೆಯ ದಿನ, ನಾಳೆ ಎಂದರೆ ಅದು ಕಠಿಣ ಅಂತ ಹೇಳ್ತಾರೆ. ಹಾಗಾಗಿಯೇ ಹೇಳೋದು, ನೀನು ಈ ದಿನವನ್ನು ನೋಡಿಕೋ, ಅದು ನಾಳೆಯನ್ನ ನೋಡಿಕೊಳ್ಳುತ್ತದೆ ಎಂದು. ಈ ಸಮಯ ಉತ್ತಮವಾಗಿ ಬದುಕಿದರೆ ನಾಳೆ ಉತ್ತಮ ಜೀವನ ನಮ್ಮದಾಗುತ್ತದೆ, ಮನಸ್ಸಿಗೆ ಶಾಂತಿ ಇರುತ್ತದೆ. ಭವಿಷ್ಯ ನಮ್ಮ ಕೈಯಲ್ಲಿಲ್ಲ, ಆದರೆ ವರ್ತಮಾನ ನಮ್ಮ ಕೈಯಲ್ಲಿದೆ. ಅದನ್ನು ಸರ್ವ ಪ್ರಯತ್ನದಿಂದ ಸದುಪಯೋಗಪಡಿಸಿಕೊಳ್ಳೋಣ ಅಂತ ಹೇಳಿ ಇಂದಿನ ಎಪಿಸೋಡನ್ನು ಮುಕ್ತಾಯಗೊಳಿಸ್ತೇನೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸ್ನೇಹಿತರೆ. Thank you.